ನಮಸ್ಕಾರ, ವಿಜಯೇಂದ್ರ. ಮರಳ ಮುನಿಯನ ಕಗ್ಗದಲ್ಲಿ ಕು D. V. G ಅವರು ಯುವಕರಿಗೆ ಆದ್ಯತೆ ಕೊಡಬೇಕು, ಯುವಕರಿಗೊಂದು ಅವಕಾಶ ಸಿಗಬೇಕು ಅನ್ನುವ ಬಗ್ಗೆ ಮಾತಾಡ್ತಾರೆ. ಅದನ್ನು ಮಾರ್ಮಿಕವಾಗಿ ಹೇಳ್ತಾರೆ. ಸತ್ತವರ ಯಶವೊಂದು ಶವಭಾರ ಲೋಕಕ್ಕೆ, ಒತ್ತುತಿರಲದು ಮೇಲೆ ಯುವಕ ಗತಿಯಂತು. ಈಗಾಗಲೇ ಗತಿಸಿ ಸಾಧನೆ ಮಾಡಿ ಗತಿಸಿ ಹೋಗಿರುವ ಹಿರಿಯರ ಕತೆಗಳಿದೆಯಲ್ಲ, ಅದು ಶವಭಾರ. ಒತ್ತುತ್ತಿರಲು ಮೇಲೆ ಯುವಕರ ಗತಿಯಂತೂ. ಅದೇ ಇವ್ರ ಮೇಲೆ ಕೂತು ಒತ್ತುತ್ತಾ ಇದ್ದರೆ ಯುವಕರು ತಾವು ಮಾಡೋದೇನು, ತಮ್ಮ ಸಾಧನೆಯನ್ನು ತೋರಿಸೋದೇನು? ನಿಮ್ಮಜ್ಜ ಹಾಗೆ ಮಾಡಿದ್ರು, ನಿಮ್ಮ ಮುತ್ತಜ್ಜ ಹೀಗೆ ಮಾಡಿದ್ರು ಅಂತ ಮೊಮ್ಮಗಂಗೆ ಅಜ್ಜಿ ಬೈತಲೇ ಇದ್ದರೆ ಮೊಮ್ಮಗ ತನ್ನ ಸಾಧನೆಯನ್ನು ಮಾಡಿ ತೋರ್ಸದೆ ಆವಾಗ? ಅವರ ಕಥೆಯೇ ಇವನಿಗೆ ದಿನ ಹೇಳ್ತಾ ಇದ್ದರೆ ಇವನ ಕತೆ ಕೇಳೋರು ಯಾರು? ಇವನಿಗೊಂದು ಅವಕಾಶ ಬೇಕಲ್ವಾ? ಇವನಿಗೊಂದು ಪ್ರೋತ್ಸಾಹ ಬೇಕಲ್ವಾ? ನೀನು ಏನಾದ್ರು ಮಾಡು, ನೀನು ಅದನ್ನು ಹಾಳು ಮಾಡ್ತಾ ಇದೀಯಾ, ನೀನು ಅದನ್ನು ಕಳೀತಾ ಇದೀಯಾ, ಹೀಗೇ ಮಾಡ್ತಾ ಇದ್ದರೆ ಅವನ ಉತ್ಸಾಹಕ್ಕೆ ಭಂಗ ಬರಲ್ವೇ? ಅವ್ರ ಕತೆನೇ ಇವನ ಮೇಲೆ ಹೇರ್ತಾ ಇದ್ದರೆ ಅದೊಂದು ಶವಭಾರ ಅಲ್ವೇ ಅಂತ ಪ್ರಶ್ನೆ ಮಾಡ್ತಾರೆ. ಉತ್ತು ನೆಲದಲ್ಲಿ ಬೆರಸು ಹಳೆ ಜಸವದು ಬೆಳೆದು ಮತ್ತೆ ಹೊಸ ಪೈರಕ್ಕೆ ಮರುಳು ಮುನಿಯ. ನಾನಿಲ್ಲಿ ನಿಮಗೊಂದು ಕುವೆಂಪು ಅವರ ಸ್ಮಶಾನ ಕುರುಕ್ಷೇತ್ರದ ನಾಟಕವನ್ನು ಜ್ಞಾಪಕ ಮಾಡ್ತೇನೆ. ಸ್ಮಶಾನ ಕುರುಕ್ಷೇತ್ರ ನಡೆದಿದೆ, ಯುದ್ಧ, ಹೆಣದ ರಾಶಿ ಬಿದ್ದಿದೆ, ಈಗಾಗಲೇ ದುರ್ಯೋಧನನ ಕಾಲು ಮುರಿದಿದೆ. ದ್ವಾಪರ ಹೋಗಿ ಕಲಿಯ ಪ್ರವೇಶ ಆಗಬೇಕು. ಕುವೆಂಪು ಅವರ ಈ ಒಂದು ಅಸಾಮಾನ್ಯವಾದ ಕೃತಿ ಇದು, ಇದನ್ನು ಒಮ್ಮೆ ಓದಲೇಬೇಕು ಎಲ್ಲರೂ. ಆಗ ದ್ವಾಪರ ಮತ್ತು ಕಲಿಯ ಸಂಭಾಷಣೆ ಆಗುತ್ತೆ. ದ್ವಾಪರ ಕಲಿಗೆ ಹೇಳ್ತಾನೆ, ನೀನು ಬರ್ತಾ ಇದ್ದೀಯಾ, ಬಾ, ಸ್ವಾಗತ. ಆದರೆ ನನ್ನ ಕಾಲದಲ್ಲಿ ಯಾರ್ಯಾರಿದ್ರು ಗೊತ್ತಾ? ದುರ್ಯೋಧನ ಇದ್ದ, ಕರ್ಣ ಇದ್ದ, ಅರ್ಜುನ, ಹೀಗೆ ತನ್ನ ಸಾಲು ಸಾಲು ಪಟ್ಟಿಯನ್ನು ಹೇಳ್ತಾನೆ. ಎಂತೆಂಥ ತ್ರಿವಿಕ್ರಮರು ರಣರೋಚಕರಿದ್ದರು ನನ್ನ ಕಾಲದಲ್ಲಿ ಅಂತ ಹೇಳ್ತಾನೆ. ಕಲಿ ಒಂದೇ ಮಾತಲ್ಲಿ ಹೇಳ್ತಾನೆ, ಇವನ ಮೀರಿ ಪರ್ ಬರ್ಪರ್, ನನ್ನ ಕಲಿಕಾಲದಲ್ಲಿ ಇವರನ್ನು ಮೀರಿಸತಕ್ಕಂಥವರು ಬರ್ತಾರೆ ಅಂತ ಕಲಿ ಹೇಳ್ತಾನೆ. ಆಗ ಹೇಳಿ ಮುಂದುವರೆದು ಹೇಳ್ತಾನೆ, ಚಂದ್ರಲೋಕಕ್ಕೆ ಪೋಪರ್ ಬರ್ಪರ್ ಅಂತಾನೆ.
ಕಲಿ ಹೇಳ್ತಕ್ಕಂಥ ಮಾತಿದು, ಚಂದ್ರಲೋಕಕ್ಕೆ ಹೋಗತಕ್ಕಂಥವ್ರು ಕೂಡ ಬರ್ತಾರೆ ನನ್ನ ಕಾಲದಲ್ಲಿ ಅಂತ. ನೋಡಿ, ಅವತ್ತು ಈ ಕೃತಿಯನ್ನು ಬರೆದ ಕಾಲದಲ್ಲಿ ಕುವೆಂಪು ಅವರಿಗೂ ಕೂಡ ಆ ಕಾಲದಲ್ಲಿ ಯಾರಿಗೂ ಕೂಡ ಚಂದ್ರಲೋಕಕ್ಕೆ ಹೋಗತಕ್ಕಂಥ ಕಲ್ಪನೆ ಇದ್ದಿರಲಿಲ್ಲ. ಆದರೂ ರವಿ ಕಾಣದ್ದನ್ನು ಕವಿ ಕಾಣ್ತಾನೆ ಅನ್ನೋದಕ್ಕೆ ಕುವೆಂಪು ಅವರ ಬಾಯಲ್ಲಿ ಈ ಕೃತಿಯಲ್ಲಿ ಅಂದೇ ಚಂದ್ರಲೋಕಕ್ಕೆ ಹೋಗ್ತಕ್ಕಂಥ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಕಲಿ ತನ್ನ ಕಾಲವನ್ನು ವೈಭವೀಕರಿಸ್ಕೋತಾನೆ. ಯಾರ್ಯಾರು ಬರ್ತಾರೆ ಗೊತ್ತಾ ನನ್ನ ಕಾಲದಲ್ಲೂ ಚಂದ್ರಲೋಕಕ್ಕೆ ಹೋಗೋರು ಬರ್ತಾರೆ ಅಂದಮೇಲೆ ನಿನ್ನ ಕಾಲದವ್ರು ಏನು ಅನ್ನುವ ಒಂದು ಪ್ರಶ್ನೆಯನ್ನು ಹಾಕ್ತಾನೆ. ಅಂದರೆ ಯೋಚನೆ ಮಾಡಬೇಕು, ಅವರನ್ನು ಮೀರಿಸುವವರು ಮುಂದೂ ಕೂಡ ಬರ್ತಾರೆ, ನಾವೇ ಅಂತ್ಯ ಅಲ್ಲ, ನಮ್ಮನ್ನು ಮೀರಿಸೋರು ಇನ್ನೊಬ್ಬರು ಬರ್ತಾರೆ. ಒಂದು ಸಾಮಾಜಿಕ ಉದಾಹರಣೆಯನ್ನು ಕೊಡಬೇಕಾದ್ರೆ, ಒಂದು ಸಣ್ಣ ಅಂಗಡಿಯ ಮುಂದೆ ಗಿಜಿಗಿಜಿಗಿಟ್ಟುವ ಜನದ ವ್ಯಾಪಾರ ನಡೀತಾ ಇತ್ತು. ಅವ್ರ ಮೊಮ್ಮಗ ಬರ್ತಾನೆ, ವರ್ತಕನ ಮೊಮ್ಮಗ ಬರ್ತಾನೆ, ಅಂಗಡಿಯನ್ನು ಬದಲಾಯಿಸ್ತಾನೆ, ದೊಡ್ಡದಾಗಿ ಶಾಪಿಂಗ್ ಕಾಂಪ್ಲೆಕ್ಸ್ ಥರ ಮಾಡ್ತಾನೆ, ದೊಡ್ಡ ದೊಡ್ಡ ದಿನಸಿಗಳನ್ನು ಪೇರಿಸ್ತಾನೆ, ಕಂಪ್ಯೂಟ್ರೈಸ್ ಮಾಡ್ತಾನೆ, ಆನ್ಲೈನಲ್ಲಿ ಸಾಮಾನು ಸಿಗೋ ಹಾಗೆ ಮಾಡ್ತಾನೆ, ವ್ಯಾಪಾರ ಸುಗಮವಾಗಿ ನಡೆಯುತ್ತೆ. ಆದರೆ ತಾತನಿಗೊಂದು ಚಿಂತೆ, ಅಂಗಡಿ ಮುಂದೆ ಜನನೇ ಇಲ್ವಲ್ಲ, ದುಡ್ಡು ಬರ್ತಾ ಇದೆ ಅಂತ ಹೇಳ್ತಾನೆ, ಹೇಗೆ ಬರುತ್ತೋ ಗೊತ್ತಿಲ್ಲ, ಅಂಗಡಿ ಮುಂದೆ ಒಬ್ಬರು ಜನನೇ ಇರಲ್ಲ ಅಂತ. ಈ ರೀತಿಯ ಬದಲಾವಣೆ ಜಗದ ನಿಯಮ. ಹಳೆಯದನ್ನೇ ನೇತು ಹಾಕಿ ಅಪ್ಪ ಹಾಕಿದ ಆಲ್ದ ಮರಕ್ಕೆ ನೇತು ಹಾಕ್ಕೋಬೇಕು ಅನ್ನೋ ಕಾಲ ಇಲ್ಲ. ಬದಲಾವಣೆ ಇದೆ, ಬದಲಾವಣೆಯು ಅವರಿಗೂ ಒಂದು ಯಶಸ್ಸಿದೆ. ಆ ಯಶಸ್ಸನ್ನು ಗುರುತು ಕೊಡಬೇಕು, ಉತ್ಸಾಹ ಮಾಡಿ ಪ್ರೋತ್ಸಾಹ ಮಾಡಬೇಕಾದಷ್ಟೇ ನಮ್ಮ ಕೆಲಸ. ನಮಸ್ಕಾರ. ನಾಳೆ ಮತ್ತೊಂದು ಮರಳು ಮುನಿಯನೊಂದಿಗೆ ಮತ್ತೆ ಭೇಟಿಯಾಗೋಣ.